ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ವಿಮೆ ಸಿಗ್ಬೋದು ಅಂತ ಹೇಳಿದ್ರು. ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಮಳೆ ಪ್ರಮಾಣದಲ್ಲಿ ಲಾಸ್ಟ್ ಕಂಪ್ನಿಯವರು ಜಮಾ ಮಾಡಿರೋದು ಎಂಟು ಸಾವಿರ ಅಥವಾ ಒಂಬತ್ತು ಸಾವಿರ, ಇನ್ನೊಂದು ಕಡೆ ಸ್ವಲ್ಪ ಜಾಸ್ತಿ ಮಾಡಿರ್ಬೋದು. ಅಲ್ಲಿ ಇನ್ನೂ ಹೆಚ್ಚಾಗಬೇಕಾಗಿತ್ತು. ಯಾವ್ದಾ ನೀವೇನೋ ಬಂಡಲ ಅಥವಾ ಈ ಪಂಚಾಯತ್ಗಳು ನನ್ನ ನಮ್ಮ ಅನಿಸಿಕೆ ಪ್ರಕಾರ ಇನ್ನೂ ಹೆಚ್ಚಾಗಬೇಕಾಗಿತ್ತು, ಅಲ್ಲಿ ಸಮೇತ ಕಡಿಮೆ ಆಯಿತು. ನಿಖರವಾಗಿ ಈಗ ನಿಮಗಿರಲಿ ಅಥವಾ ರೈತರಿಗಂತೂ ಬಿಡಿ, ನಿಮಗಾದ್ರೂ ಇಷ್ಟು ಪರ್ಸೆಂಟ್ ಆಗ್ತದೆ ಅನ್ನೋಂಥದ್ದು ಒಂದು ನಿಖರವಾಗಿ ಗೊತ್ತಾದ್ರೆ, ಈಗ ಗೊತ್ತಾ ಲಾಸ್ಟ್ ಹಾಕಿದಾಗ ಏನ್ ಮಾಡ್ಲಿಕ್ಕೆ ನಾವೆಲ್ಲಿ ಪ್ರಶ್ನೆ ಮಾಡಬೇಕು?
ಕ್ಯಾಲ್ಕುಲೇಷನ್ ಪಾರ್ಟು ನಮ್ಮ ತಾಲೂಕಾ ಅಥವಾ ಡಿಸ್ಟ್ರಿಕ್ಟ್.
ಅವ್ರು ಹುಡ್ಕಾಕಾಗಲ್ಲ, ಅಧಿಕಾರಿಗಳು ನಿಮ್ಮನ್ನು ಹುಡ್ಕಾಕಾಗಲ್ಲ. ನೀವು ಎಷ್ಟು ಚಾಲು ಇದೀರಿ ಅನ್ನೋದು ಭಾಳ ಜನರಿಗೆ ಗೊತ್ತಿದೆ ಕಂಪ್ನಿಯವರು. ಹಾಗಾಗಿ ಅಧಿಕಾರಿಗಳಿಗೆ ಪಾಪ ನಾವು ಅಧಿಕಾರಿಗಳನ್ನ ತರಾಟೆ ತಗೋತೇವೆ. ಆ ಉದ್ದೇಶಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ನೀವು ಈ ಸ್ಥಾನ ಬಿಟ್ಟು ಹೋಗಂಗಿಲ್ಲ. ಹೋಗೋದಾದ್ರೆ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಹೋಗ್ಬೇಕು.
ಸರ್, ಇಲ್ಲ ಸರ್, ಇಲಾಖೆಯಲ್ಲಿ ಸರ್ ನಾವು ಅಲ್ಲೇ ಕೂತ್ಕೊಂಡಿರ್ಲಿಕ್ಕೆ ಆಗೋದಿಲ್ಲ, ಓಡಾಡ್ತಿರ್ತೀವಿ ಈ ಕಡೆ.
Okay, ಸಿ, ಅವ್ರು ಹೇಳ್ತಾ ಇರೋದು ಏನು ಅಂದ್ರೆ, ನಿಮ್ಮ ಯಾವ ವಿತ್ ಫೋನ್ ನಂಬರ್ಸ್ ಅವೈಲಬಿಲಿಟಿ ಎಲ್ಲ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಾಗಿರ್ಬೋದು ಅಂಡ್ ಇವರ ಆಫೀಸಸ್ಗಳಾಗಿರ್ಬೋದು ಡಿಸ್ಪ್ಲೇ ಆಗಬೇಕು. ಅವ್ರ ನಂಬರ್ ಡಿಸ್ಪ್ಲೇ ಆಗಿಲ್ಲ ಅಂದ್ರೆ how they will contact us?
Thank you.
ಎಲ್ಲ ಪ್ರತಿಯೊಂದು ರೈತ ಸಂಪರ್ಕ ಕೇಂದ್ರಗಳಲ್ಲಿ, ಆಮೇಲೆ ಗ್ರಾಮ ಪಂಚಾಯತಿಗಳಲ್ಲಿ ಹಾಕಿ, ಎಲ್ಲಿ ಜನ ಅವೈಲಬಿಲಿಟಿ ಇರ್ತಾರೆ ಅದು ಹಾಕಿ ವಿತಿನ್ ಒನ್ ಡೇ ನೀವು ತಗೊಂಡು ಬನ್ನಿ. ಓಕೆ, ನೆಕ್ಸ್ಟ್.
ಇಟ್ಕೊಂಡು ಅದರಲ್ಲಿ ಈಗ ಪ್ರಾಬ್ಲಮ್ ಆಗಲ್ಲ. ಯಾರ್ಯಾರು ರೈತರಿಗೆ ನಿಮ್ಮ ಬೆಳೆಗಳು ತಪ್ಪಾಗಿ ಡಾಟಾ ಎಂಟ್ರಿ ಆಗಿದೆ ಅಂದ್ರೆ ಇಮಿಡಿಯೇಟ್ ಆಗಿ ನೀವುಗಳನ್ನ ನೋಡ್ಕೊಂಡು ನಿಮ್ಮ ಇನ್ಸೂರೆನ್ಸ್ ಕಟ್ಟೋ ಅವಧಿ ಒಳಗಡೆ ನಿಮಗೆ ಗೊತ್ತಾಯ್ತು ಅಂದ್ರೆ ನೇರವಾಗಿ ನಮ್ಮ ಗಮನಕ್ಕೆ ತಗೊಂಡ್ ಬನ್ನಿ. ಆಸ್ it is ಹೇಗಿದೆ ನಾವು ಆದೇಶ ಮಾಡಿ ಚೇಂಜ್ ಮಾಡಿ ಕೊಡ್ತೇವೆ. ಸೊ ಅದು ನಿಮಗೆ ಸಮಸ್ಯೆ ಆಗೋದಿಲ್ಲ, ಅದನ್ನ ನಾವು ಅಡ್ರೆಸ್ ಮಾಡಿದ್ದೇವೆ. ಕಳೆದ ಎರಡ್ ಮೂರು ವರ್ಷದಿಂದ ಅದೊಂದು ಪ್ರಾಬ್ಲಮ್ ಇತ್ತು, ಅದನ್ನ ನಾವು ನೋಡಿದ್ದೇವೆ. ಓಕೆ, ಅದನ್ನ ನಾವು ಮಾಡ್ತಿದ್ದೇವೆ. ಈಗ ವಿಚಾರ ಏನು ಅಂದ್ರೆ, ಮತ್ತೆ ಒಂದೊಂದು ವಿಚಾರಕ್ಕೆ ನಾವು ಮುಂದೆ ಹೋಗ್ತಾ ಇರೋದು. ಫಸ್ಟ್ ಬೆಳೆ ವಿಮೆಗೆ ಸಂಬಂಧಪಟ್ಟಂಗೆ ಬೆಳೆ ವಿಮೆಗೆ ಕ್ಲಿಯರ್ ಕಟ್ ಡಾಟಾ ಅವರಿಗೆ ಕೊಡಬೇಕು. ಆಸ್ ಎ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ನಿಮ್ಮ ಹಂತದಲ್ಲಿ ನೀವೇನ್ ಕೆಲಸ ಮಾಡಕ್ ಸಾಧ್ಯ ಇದೆ, ಅದ್ರ ಪರಿಪೂರ್ಣವಾದ ಮಾಹಿತಿ ರೈತರಿಗೆ ಇರಬೇಕು. ಎರಡನೇದ್ದು, ರೈತರು ಒಂದಿಷ್ಟು ಕಳಕಳಿಗಳಿದಾವೆ, ಅವುಗಳನ್ನ ನಿಮ್ ಕಡೆಯಿಂದ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇದ್ರೆ ಅದನ್ನ ಡಿಸ್ಟ್ರಿಕ್ಟ್ ನೋಡಲ್ ಆಫೀಸರ್ಸ್ ಯಾರಾದ್ರೂ ಅಪಾಯಿಂಟ್ ಆಗಿದಾರ ನಿಮ್ಗಳಿಗೆ ಡಿಸ್ಟಿಕ್ ಅಂತಾನೆ, ಅಥವಾ ನೀವು ಇನ್ಶೂರೆನ್ಸ್ ಇಂದ ನೀವು ಒಬ್ರೇನಾ? ನೀವು ಒಬ್ಬರೇ ಇರ್ತೀರಿ. ಸೊ ಇದನ್ನ ನೀವು ಗ್ರಿವೆನ್ಸಸ್ ಅನ್ನ ರೈಸ್ ಮಾಡಿದ್ದನ್ನ ನೀವು ಹೇಗೆ ಹೇಳ್ತೀರಿ ಕಂಪ್ನಿಗೆ?
ಸ್ಟೇಟ್.
ಸರ್, ಅದು ಅವ್ರ ಪ್ರೈವೇಟ್ ಇದಾಗುತ್ತೆ. ನಮ್ಮ ಕಡೆಯಿಂದ ಗವರ್ನಮೆಂಟ್ ಹಂತದಿಂದ ನಾವೇನ್ ಕಮಿಟಿಗಳು ಡಿಸ್ಟಿಕ್ ಲೆವೆಲ್ ಅಲ್ಲಿ ಇರ್ತವೆ, ಅವ್ರ ಕನ್ಸರ್ನ್ಸ್ ಅನ್ನ ನಾವೀಗ ಪ್ರೊಸೀಡಿಂಗ್ಸ್ ತರ ಮಾಡಿ ನಡವಳಿ ಮಾಡಿ ನಾವು ಕೊಡ್ತೇವೆ. ಅದನ್ನ ಇಟ್ಕೊಂಡು ನೀವು ಅದನ್ನೊಂದು ರೈಸ್ ಮಾಡ್ಕೊಳ್ಳಿ. ಅವರಿಗೆ ಬೇಕಾದಂತ ಒಂದಿಷ್ಟು ಮಾಹಿತಿಗಳು, ಓಕೆ, ಅವುಗಳನ್ನ ಸಿಗೋ ತರ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಅದು ಅವರಿಗೆ ಬೆನಿಫಿಟ್ ಆಗುತ್ತೆ. ಎಷ್ಟು ನಾವು ಅವರಿಗೆ ಟ್ರಾನ್ಸ್ಪರೆಂಟ್ ಆಗಿ ಮಾಡಿ ಕೊಡ್ತೇವೆ ಅಷ್ಟು ನಮ್ಮ ಕೆಲಸ ಈಸಿ ಆಗುತ್ತೆ. ನೀವು ಎಷ್ಟು ನಾವು ಗೌಪ್ಯವಾಗಿ ಇಡಕ್ ಮಾಹಿತಿ ಕೊಡ್ತೇವೆ ಅದು ತಪ್ಪಾಗೋಗುತ್ತೆ, ನೇರ ಆರೋಪಗಳು ಬರ್ತವೆ. ಓಕೆ, ಇದು ಕ್ಲಿಯರ್ ಆಯ್ತಾ ಈಗ?
ಶಿವಮೊಗ್ಗನೋ ಎಲ್ಲಿ ಹಾಕ್ತಾರೆ, ಮತ್ತೊಬ್ಬ ಬರ್ತಾರೆ, ಅವ್ನು ಸರ್ ನಂಗೆ ಗೊತ್ತಿಲ್ಲ ನಾನು ಹೊಸದಾಗಿ ಬಂದಿದ್ದೇನೆ ಅಂತ.
ಅದಕ್ಕೆ ನಾನು
ಒಳಗೇನೆ ಆ ಕಂಪ್ನಿ ಓನರ್ಗಳು ಅವ್ರು ಪ್ರಧಾನಮಂತ್ರಿ, ಕೇಂದ್ರ ಮಂತ್ರಿ ಜೊತೆ ಓಡಾಡ್ತಿರ್ತಾರೆ.
ಗವರ್ನಮೆಂಟ್ ಲೆವೆಲ್ಗೆ
ನಿಮ್ಮ ಕೈಗೂ ಸಿಗಲ್ಲ, ನಮ್ಮ ಕೈಗೂ ಸಿಗಲ್ಲ. ನೀವು ಡಿ ಸಿ ಅವ್ರ ಹತ್ರ ಮಾತಾಡ್ಲಿಕ್ಕಾಗಲ್ಲ. ಆದ್ಮೇಲೆ ಅವರು ಕೇಂದ್ರ ಮಂತ್ರಿಗಳ ಹತ್ರ ಮಾತಾಡಲ್ಲ. ಈ ಈ ಪ್ರಕ್ರಿಯೆ ಒಳಗೆ ಇವ್ರು ಒಂದ್ ಸ್ವಲ್ಪ ಗಟ್ಟಿ ಹಿಡ್ಕೊಂಡ್ರೆ ಒಂದು ಹಂತಕ್ಕೆ ಬರ್ತದೆ ಅಂತ.
तो उस हिसाब से हम पी I office.
हमारा जो काम करने का है सिरसी से, वो काम हो गया है।
हाँ हाँ
अगला क्या करने का है आप आप ये लोग से।
पीडब्ल्यूडी से मैडम को लैंड एक्विजिशन करके आपको दे दिया, पूरा हो गया।
जी हाँ।
अभी काम शुरू करना बाकी है।
काम बस अमाउंट पे करने के बाद एक प्रोसेस अभी फॉरेस्ट
फॉरेस्ट को पेमेंट करेंगे, वो होने के बाद ही करेंगे।
होने के बाद।
फॉरेस्ट और ये एन एच आई का
ಪ್ರತಿ ಡೈಲಿ ಡೈಲಿ ಅಪ್ಡೇಟ್ ಕೊಡಿ ಅಂತ ಹೇಳಿದ್ರು.
ಓಕೆ.
ಅದನ್ನು ಯಾವುದನ್ನು ಅವರು ಮಾಡಿಲ್ಲ. ಮತ್ತು ಈಗ ನಮ್ದೇನಪ್ಪ ಅಂತ ರೈತರದಾಗಲಿ, ಅಧಿಕಾರಿಗಳದಾಗಲಿ, ಯಾರದಾಗಲಿ ಎಲ್ಲ ಪೊಲೀಸ್.
ಮೂರು ಕುತ್ಕೊಂಡು ಏನು ಒಂದು ಬೆಳೆ ಬೆಳಿಲಿಕ್ಕೆ ಆಗ್ತಾ ಇಲ್ಲ, ಏನಿಲ್ಲ.
ನಿಮಗಿರೋದು ಮೂರು ವರ್ಷದ ಅಗ್ರಿಮೆಂಟ್ ಅಥವಾ ಎರಡು ವರ್ಷದ ಅಗ್ರಿಮೆಂಟ್. ನೀವು ನಿಮ್ಮ ನಿಮ್ಮ ಲಾಭಕ್ಕೋಸ್ಕರ ನಮ್ಮನ್ನೆಲ್ಲ ಬಲಿ ತಗೊಳ್ತಾ ಇದ್ದೀರಿ. ನೀವು ನೀವು ಒಬ್ಬ ರೈತ ಸತ್ತ, ಕಳೆದ ಬಾರಿ ರೈತ ಸತ್ತಾಗ
ಒಬ್ಬ ರೈತ ಸತ್ತೋದ
ಎಕ್ಸ್ಟೆಂಟ್ ಒಂದು ಏಳೆಂಟು ಎಕ್ಸ್ಟೆಂಟ್ ಆಯ್ತು.
ನಿಮ್ಮ ಕಂಪ್ನಿ, ಹಾಂ, ಕಂಪ್ನಿಯವ್ರ ಕಡೆಯಿಂದ ಅವ್ರ ಕಾಂಪನ್ಸೇಷನ್ ಕೊಡಿಸ್ತಾ ಇತ್ತು.
ಕಂಪನಿಯವ್ರ ಕಡೆಯಿಂದ ಇದನ್ನೇ ಮಾಡಿ ಕೈಕೊಂಡು ಒಂದು ಲಕ್ಷ ಚಿಲ್ಲರೆ ಅವನು ಇದನ್ನು ಕೊಟ್ಟ. ನಂತರ ಕೇಸ್ ಮಾಡ್ಕೊಂಡು ನಾನು ಕೇಸಿಗೆ ನಿಮ್ಮ ಪರವಾಗಿ ಇದು ಮಾಡ್ತೀನಿ ಅಂತ.
ಲಾಭಕ್ಕೆ ನೀವು ಪಡಾಡ್ತೀರಿ, ನಾವಿಲ್ಲಿ ರೈತರು ಸಾಯ್ತಾ ಇದೀವಿ. ರೈತರಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರು. ಯಾರು ಯಾರು ನಿಮ್ಗೇನು ಒಳ್ಳೆಯ ರೀತಿಯಿಂದ ಆಶೀರ್ವಾದ ಮಾಡ್ತಾ ಇಲ್ಲ.
ಈಗ ಆ ಕುಟುಂಬಕ್ಕೆ ನೀವು
ಪ್ರತಿಯೊಬ್ಬರು ನಿಮ್ಗೆ ಹಿಡಿ ಶಾಪ ಹಾಕರೆ ಯಾಕಾಗಲ್ಲ. ಅವರೆಲ್ಲ ಸರಿಯಾಗಿ ಕ್ಲಿಯರೆನ್ಸ್ ಮಾಡಿಕೊಟ್ಟಿದಾರಲ್ಲ ನಿಮಗೆ. ಈಗ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಯ್ತು. ಈಗ ಡಿಸೆಂಬರ್ ಜನವರಿ ಮುಗಿತಾ ಬಂತು. ಈಗ ಜನ ಡಿಸೆಂಬರ್ ಬಂತು. ಈ ವರ್ಷನೂ ಮುಗಿ ಮುಗಿಸಲ್ಲ ನೀವು.
ಮೀಟಿಂಗ್.
ಎಷ್ಟೆಷ್ಟು ದೊಡ್ಡ ಹೊಂಡಗಳು ಬಿದ್ದಿದ್ದಾವೆ.
ಇಲ್ಲ ಸರ್, ಇವಾಗ ಶುರು ಆಗ್ತಾ ಇದೆ.
ಅಟ್ಲೀಸ್ಟ್ ಅದನ್ನ ಆ, ಅದನ್ನು ಸುರಕ್ಷಿತವಾಗಿ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿ ಕೊಡ್ಬೋದಲ್ಲ.
ಪ್ಯಾಚ್ ವರ್ಕು ಇಲ್ಲ.
ಅದನ್ನು ಪ್ಯಾಚ್ ವರ್ಕ್ ಇಲ್ಲ.
ನೀರು ಹೊಡೆಯೋದು ಅಟ್ಲೀಸ್ಟ್.
ನೀರೆಲ್ಲ ಸ್ಪ್ರೇ ಮಾಡ್ತೀರಾ, ಅದು ಇಲ್ಲ.
ಅಟ್ಲೀಸ್ಟ್ ನೀರನ್ನು ಹೊಡೆಯೋದು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.